ಸೂರಜ್ ರೇವಣ್ಣಗೆ ಸಲಿಂಗ ಕಾಮದ ಸಂಕಷ್ಟ, ಪೊಲೀಸರಿಂದ ತೀವ್ರ ವಿಚಾರಣೆ, ಯಾವುದೇ ಕ್ಷಣದಲ್ಲಿ ಬಂಧನ ಸಾಧ್ಯತೆ. ಸೂರಜ್ ವಿರುದ್ಧ ಲೈಂಗಿಕ ದೌರ್ಜನ್ಯ ಆರೋಪ. ತಡರಾತ್ರಿ ಬೆಂಗಳೂರಿಗೆ ಸಂತ್ರಸ್ತನನ್ನ ಕರೆತಂದ ಪೊಲೀಸ್, ಬೌರಿಂಗ್ ಆಸ್ಪತ್ರೆಯಲ್ಲಿ ಮೆಡಿಕಲ್ ಟೆಸ್ಟ್. ಪರಪ್ಪನ ಅಗ್ರಹಾರಕ್ಕೆ ಡಿ ಗ್ಯಾಂಗ್, ಅನ್ನಪೂರ್ಣೇಶ್ವರಿ ಠಾಣೆ ಪೆಂಡಾಲ್ ಮುಕ್ತ. ದರ್ಶನ್ ಜೈಲಿಗೆ ಹೋಗ್ತಿದ್ದಂತೆ ಶಾಮಿಯಾನ ತೆಗೆದ ಪೊಲೀಸರು. ಮಾಡಬಾರ್ದನ್ನ ಮಾಡಿದ್ರೆ ಆಗ್ಬಾರ್ದಾಗುತ್ತೆ, ಕೊಲೆ ಆರೋಪಿಗಳಿಗೆ ಶಿಕ್ಷೆ ಆಗ್ಬೇಕು, ರೇಣುಕಾಸ್ವಾಮಿ ತಂದೆ ಆಗ್ರಹ. ವಾಣಿಜ್ಯ ನಗರಿಯಲ್ಲಿ ನಿಲ್ಲದ ನೆತ್ತರು ದಾಹ, ಪ್ರೀತಿಗಾಗಿ ಹೋಯಿತು ಮತ್ತೊಂದು ಜೀವ, ಮತ್ತೊಮ್ಮೆ ಬೆಚ್ಚಿ ಬಿತ್ತು ಹುಬ್ಬಳ್ಳಿ. ನೋಡಿ, ಮಾಜಿ ಸಚಿವ ರೇವಣ್ಣ ಫ್ಯಾಮಿಲಿಗೆ ಈಗ ಕಾಮದ ಕಂಟಕ ಎದುರಾಗಿದೆ. ಪ್ರಜ್ವಲ್ ರೇವಣ್ಣ ಅವರಿಗೆ ಜೈಲು ಆದ್ರೆ ಸೂರಜ್ಗೆ ಈಗ ಬಂಧನದ ಭೀತಿ ಎದುರಾಗಿದೆ. ಸೂರಜ್ ವಿರುದ್ಧ ಅಸಹಜ ಲೈಂಗಿಕ ದೌರ್ಜನ್ಯ ಆರೋಪ ಕೇಳಿ ಬಂದಿರುವಂತದ್ದು. ನಿನ್ನೆ ರಾತ್ರಿಯಿಂದಲೂ ಕೂಡ ಸೂರಜ್ ರೇವಣ್ಣ ಅವರನ್ನ ಮ್ಯಾರಥಾನ್ ವಿಚಾರಣೆಯನ್ನ ನಡೆಸಿದ್ದಾರೆ ಪೊಲೀಸ್ನವರು. ಇಂದು ಮತ್ತೆ ಸೂರಜ್ ರೇವಣ್ಣ ಅವರಿಗೆ ಪೊಲೀಸ್ ಡ್ರಿಲ್ ನಡೆಸುವಂತ ಸಾಧ್ಯತೆ ಇದೆ. ಇಂದು ಸೂರಜ್ ರೇವಣ್ಣಗೆ ಮೆಡಿಕಲ್ ಟೆಸ್ಟ್ ಸಾಧ್ಯತೆ. ಇಂದು ಹೊಳೆನರಸೀಪುರಕ್ಕೆ ಕರೆದೊಯ್ಯುವಂತ ಸಾಧ್ಯತೆ ದಟ್ಟವಾಗಿದೆ. ಸೂರಜ್ ರೇವಣ್ಣ ಅವರ ವಿರುದ್ಧ ಅಸ್ವಾಭಾವಿಕ ಲೈಂಗಿಕ ದೌರ್ಜನ್ಯದ ಆರೋಪ ಕೇಳಿ ಬಂದಿರುವಂತಹ ನಿಟ್ಟಿನಲ್ಲಿ ಈಗಾಗಲೇ ಸಂತ್ರಸ್ತನನ್ನ ಮೆಡಿಕಲ್ ಟೆಸ್ಟ್ ಮಾಡಿದ್ದಾರೆ. ಆದ್ರೆ ಈ ಆರೋಪವನ್ನು ಎದುರಿಸ್ತಾ ಇರುವಂತಹ ಸೂರಜ್
ನಡಿ, ಈಗ ಶುರು ಮಾಡೋಣ.
ಕೇಸರಿಯಿಂದ ಮನೋಲ್ಲಾಸ ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು.
ಕ್ಷಣ ಕ್ಷಣವೂ ಆಚರಿಸಿ ಕೇಸರಿ ಹಬ್ಬ. ವಿಮಲ್, ಬಾಯಲ್ಲಿ ಹೇಳಿ ಕೇಸರಿ.
ರೇವಣ್ಣ ಅವರಿಗೆ ಮೆಡಿಕಲ್ ಟೆಸ್ಟ್ ಅನ್ನ ಮಾಡುವಂತ ಸಾಧ್ಯತೆ ಇದೆ. ಅದೇ ಪೊಲೀಸರು ಕೂಡ ಸತತವಾದಂತ ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ. ಸೂರಜ್ ರೇವಣ್ಣ ಅವರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಗಮನಿಸ್ತಾ ಇದ್ವಿ, ಇಡೀ ರೇವಣ್ಣ ಕುಟುಂಬನೇ ಈ ಒಂದು ಲೈಂಗಿಕ ದೌರ್ಜನ್ಯ ಆರೋಪವನ್ನ ಎದುರಿಸ್ತಾ ಇದೆ. ರೇವಣ್ಣ ಅವರ ಫ್ಯಾಮಿಲಿಗೆ ಇದು ಕಾಮದ ಒಂದು ಕಂಟಕ ಎದುರಾಗಿರುವಂಥದ್ದು. ರೇವಣ್ಣ ಆಯಿತು, ಇನ್ನೊಂದು ಕಡೆ ಪ್ರಜ್ವಲ್ ರೇವಣ್ಣ ಆಯಿತು, ಕಿಡ್ನಾಪ್ ಕೇಸ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಭವಾನಿ ರೇವಣ್ಣ ಆಯಿತು, ಜೊತೆ ಜೊತೆಗೆ ಈಗ ಸೂರಜ್ ರೇವಣ್ಣ ಅವರ ಹೆಸರು ಕೂಡ ಈಗ ಕೇಳಿ ಬರ್ತಾ ಇರುವಂಥದ್ದು. ಅದು ಕೂಡ ಸಲಿಂಗ ಕಾಮದ ಆರೋಪ ಬರ್ತಾ ಇರುವಂತ.